udupi ಹಿತರಕ್ಷಣಾ ಸಮಿತಿ udupi ಜಿಲ್ಲೆ ಇವರು ಆಯೋಜಿಸಿರುವಂತಹ ಈ ಬೃಹತ್ ಪ್ರತಿಭಟನಾ ಜಾಥಾ ಹಾಗೂ ಜನಾಗ್ರಹ ಸಭೆ. बोलो भारत माता की, बोलो सनातन हिंदू धर्म की।
ವಂದೇ ಮಾತರಂ.
ದೇಶದಲ್ಲಿ ನಡೀತಾ ಇರತಕ್ಕಂತಹ ಹಿಂದೂಗಳ ಮೇಲೆ ನಡೀತಾ ಇರತಕ್ಕಂತಹ ಆಕ್ರಮಣ, ದೌರ್ಜನ್ಯ, ಇದರ ಬಗ್ಗೆ ದೌರ್ಜನ್ಯ, ದುರಾಕ್ರಮಣ ಎಲ್ಲೆಲ್ಲಿ ನಡೀತದೋ ಅಲ್ಲೆಲ್ಲವೂ ಪ್ರತಿಭಟನೆ ಮಾಡತಕ್ಕಂತಹ ಒಂದು ಸ್ವಭಾವ ಅದು ನಮ್ಮದಾಗಬೇಕು. ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಎಲ್ಲಿ ದುಷ್ಟ ಕಾರ್ಯ ನಡೆಯುತ್ತದೋ ಅದನ್ನು ಪ್ರತಿಭಟಿಸಲೇಬೇಕು. ಆದ್ದರಿಂದ ಗೀತೆ ಎಂದೂ ಕೂಡ ಹಿಂಸೆಯನ್ನು ಬೋಧಿಸುವುದಿಲ್ಲ. ಆದರೆ ಹಿಂಸೆಯನ್ನು ಯಾರು ನೀಡುತ್ತಾರೆ ಅವರಿಗೆ ನಾವು ತಕ್ಕ ಶಾಸ್ತಿಯನ್ನು ಮಾಡಲೇಬೇಕು ಎಂಬುದು ಗೀತೆಯ ಸಂದೇಶ. ಶಾಂತಿಗಾಗಿ ಸಂಘರ್ಷ, ಅಶಾಂತಿಗಾಗಿ ಸಂಘರ್ಷ ಅಲ್ಲ, ಶಾಂತಿಗಾಗಿ ಸಂಘರ್ಷ. ಶಾಂತಿ ಎಂಬುದು ಅದು ದೌರ್ಬಲ್ಯವಾಗಬಾರದು, ಅದು ನಮ್ಮ ಒಂದು ವೀಕ್ನೆಸ್ ಆಗಬಾರದು. ಶಾಂತಿ ಎಂಬಂತಹ ಮೌಲ್ಯದ ಒಂದು ಬೆಲೆ ಕೊಡೋದಕ್ಕೋಸ್ಕರ ಶಾಂತಿಗಾಗಿ ನಾವು ಏನನ್ನು ಮಾಡಲಿಕ್ಕೂ ಸಿದ್ಧರಿದ್ದೇವೆ ಅನ್ನುವ ಪ್ರವೃತ್ತಿಯನ್ನು ನಾವು ತೋರಿಸಬೇಕು. ಈ ದೃಷ್ಟಿಯಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯತಕ್ಕಂತಹ ಈ ಒಂದು ಆಕ್ರಮಣ ಏನಿದೆ, ಇದರ ಬಗ್ಗೆ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಪ್ರತಿಭಟನೆಯನ್ನು ಮಾಡತಕ್ಕದ್ದು ಬಹಳ ಮುಖ್ಯವಾದಂತಹ ವಿಚಾರವಾಗಿದೆ. ಯಾಕೆಂದರೆ ಹಿಂದೂಗಳಿಗೆ ಭಾರತ ದೇಶ ಬಿಟ್ಟು ಬೇರೆ ಯಾವ ದೇಶವೂ ಇಲ್ಲ.
ಬೇರೆಯವರಿಗೆ ಬೇಕಾದಷ್ಟು ದೇಶಗಳಿವೆ. ಅಂತಹ ಹಿಂದೂಗಳಿಗೆ ಹಿಂಸೆ ನಡೆದರೆ ಅವರು ಎಲ್ಲಿ ಹೋಗಬೇಕು, ಅವರ ಪರಿಸ್ಥಿತಿ ಏನು, ಅದರ ಬಗ್ಗೆ ನಾವು ಚಿಂತನೆ ಮಾಡಿದಾಗ ನಮ್ಮದೇ ಸಹೋದರರ ಒಂದು ರಕ್ಷಣೆಗಾಗಿ ನಾವೆಲ್ಲರೂ ಕೂಡ ಕಟಿಬದ್ಧರಾಗುವುದು ನಮ್ಮ ಮುಖ್ಯ ಕರ್ತವ್ಯವಾಗಿದೆ. ಇವತ್ತು ಬಾಂಗ್ಲಾದಲ್ಲಿ ಮಾತ್ರ ಅಲ್ಲ, ಬಹುಮುಖವಾದಂಥ ಆಕ್ರಮಣ ನಮ್ಮ ಹಿಂದೂಗಳ ಮೇಲೆ ನಡೀತಾ ಇದೆ. ಈಗಾಗಲೇ ನಿಮಗೆ ತಿಳಿದಂತೆ ವಕ್ಫು ಅದರ ಹೆಸರು ಎಲ್ಲ ಒಂದು ಪಹಣಿಯಲ್ಲಿಯೂ ಕೂಡ ಅದು ಗೋಚರವಾಗ್ತಾ ಇದೆ. ಆಸ್ತಿಗಳನ್ನು ಪಾಸ್ತಿಗಳನ್ನು ಇದನ್ನೆಲ್ಲ ಅಪಹರಿಸತಕ್ಕಂತಹ ಒಂದು ಕುತಂತ್ರ ನಾವು ಕಾಣ್ತಾ ಇದ್ದೇವೆ. ನಮಗೆ ನಮ್ಮ ಆಸ್ತಿಯ ಭದ್ರತೆ ಇಲ್ಲ, ನಮ್ಮ ಮುಂದಿನ ಪೀಳಿಗೆಯ ಭದ್ರತೆ ಇಲ್ಲ. ನಮ್ಮ ಆಸ್ತಿಗಳನ್ನು ಕುತಂತ್ರದಿಂದ ಅಪಹರಿಸತಕ್ಕಂತಹ ಎಲ್ಲ ಪ್ರವೃತ್ತಿಗಳನ್ನು ನೋಡಿದಾಗ ನಾವು ಸುಮ್ಮನೆ ಕೂತ್ಕೊಳ್ಳುವುದು ಸರಿಯಲ್ಲ. ಈ ದೃಷ್ಟಿಯಲ್ಲಿ ಈಗ ಏನು ವಕ್ಫು ಹೆಸರು ಎಲ್ಲ ಕಡೆ ಕಾಣ್ತಾ ಇದೆ, ಇದು ಅತ್ಯಂತ ಅಪಾಯಕಾರಿಯಾದಂತಹ ಒಂದು ಪ್ರವೃತ್ತಿ ಅಂತ ಹೇಳಿ ನಾವು ಗುರುತಿಸಬೇಕು. ಯಾಕೆಂದರೆ ನಮ್ಮ ಹಕ್ಕುಪತ್ರದಲ್ಲಿ ಸಲೀಸಾಗಿ ಇನ್ನೊಂದು ಹೆಸರು ಸೇರಿಕೊಳ್ಳಬಹುದಾದರೆ ಇನ್ನು ಮುಂದೆ ಯಾರಿಗೂ ಕೂಡ ಅವರವರ ಆಸ್ತಿಯ ಬಗ್ಗೆ ಭದ್ರತೆಯೇ ಇಲ್ಲ ಅಂತೇಳಿ ಆಯಿತು. ಸುಲಭವಾಗಿ ಹೆಸರನ್ನು ಸೇರಿಸಿಕೊಳ್ಳತಕ್ಕಂತಹ ಈ ಒಂದು ಪ್ರವೃತ್ತಿ ಮುಂದುವರಿದರೆ ಮುಂದೆ ವಕ್ಫಿನ ಹಾಗೆ ಯಾರ್ಯಾರು ಯಾರ್ಯಾರ ಆಸ್ತಿಯ ಹೆಸರಿನಲ್ಲಿ ಸುಲಭವಾಗಿ ಅವರವರ ಹೆಸರನ್ನು ಸೇರಿಸಿ ಬಿಟ್ಟು ಆಮೇಲೆ ನ್ಯಾಯಾಲಯದಲ್ಲಿ ವರ್ಷಗಟ್ಟಲೆ ಅದರ ಬಗ್ಗೆ ವಿವಾದಗಳು, ಚರ್ಚೆಗಳು, ಕೇಸುಗಳು ನಡೀತಾ ಇದ್ದರೆ ಆವಾಗ ಆ ಆಸ್ತಿಯ ಭದ್ರತೆಯೇ ನಮಗೆ ಸಿಗುವುದಿಲ್ಲ. ಆದ್ದರಿಂದ ಬಾಂಗ್ಲಾದೇಶದ ಈ ಒಂದು ಹಿಂದೂಗಳ ಮೇಲೆ ಆಕ್ರಮಣ ನಡೆಯುವ ಹಾಗೆ ನಮ್ಮ ದೇಶದಲ್ಲಿಯೂ ಕೂಡ ವಿಧದ ವಿವಿಧ ಒಂದು ಅಕ್ರಮಗಳು ಕೂಡ ನಡೀತಾ ಇದೆ. ಇದನ್ನು ಕೂಡ ನಾವು ಗಮನಿಸಬೇಕು. ಇದಕ್ಕೂ ತಕ್ಕದಾದಂಥ ಪರಿಹಾರವನ್ನು ಮಾಡಬೇಕು. ವಕ್ಫ್ ವಿಚಾರದಲ್ಲಿ ಯಾರು ಈ ರೀತಿಯಾಗಿ ಕುತಂತ್ರವನ್ನು ಮಾಡಿದರೂ ಅವರನ್ನು ಪತ್ತೆ ಹಚ್ಚಬೇಕು. ಹೇಗೆ ಸಂತ್ರಸ್ತರ ಒಂದು ಪರಿಹಾರವನ್ನು ಮಾಡುವುದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಇದರ ಹಿಂದೆ ಯಾರಿದ್ದಾರೆ, ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಇಂತಹ ಒಂದು ಅಚಾತುರ್ಯ ಇದು ಹೇಗೆ ನಡೆಯಿತು, ಇದನ್ನು ಗುರುತಿಸ್ತಕ್ಕಂತಹ ಒಂದು ಪತ್ತೆ ಹಚ್ಚತಕ್ಕಂತಹ ಕೆಲಸವೂ ಕೂಡ ನಡೆಯಬೇಕು. ಕೇವಲ ಸಂತ್ರಸ್ತರಿಗೆ ಪರಿಹಾರ ಮಾತ್ರ ಕೊಡುವ ಕೊಟ್ಟರೆ ಸಾಲದು. ಅದರಲ್ಲಿಯೂ ಕೂಡ ಕೇವಲ ರೈತರ ಆಸ್ತಿಯಲ್ಲಿರತಕ್ಕಂತಹ ವಕ್ಫ್ ಹೆಸರನ್ನು ಮಾತ್ರ ತೆಗೀತೇವೆ ಅಂತೇಳಿ ಹೇಳ್ತಾರೆ. ಯಾರ್ಯಾರಿಗೆ ಅನ್ಯಾಯವಾಗಿದೆ ಅವರೆಲ್ಲರ ಹೆಸರಿಗೆ ಅವರೆಲ್ಲರಿಗೂ ಕೂಡ ಪರಿಹಾರ ದೊರೆಯಬೇಕು, ಅದನ್ನು ಸರಿ ಮಾಡಬೇಕು. ಎಲ್ಲರಿಗೂ ಕೂಡ ಒಂದೇ ನ್ಯಾಯವನ್ನು ಕೊಡತಕ್ಕಂತಹ ಪ್ರವೃತ್ತಿ ಆಗಬೇಕು. ಹೀಗೆ ವಿವಿಧ ರೀತಿಯಲ್ಲಿ ಇವತ್ತು ಹಿಂದೂಗಳ ಮೇಲೆ ಆಕ್ರಮಣಗಳು, ದೌರ್ಜನ್ಯಗಳು ನಡೀತಾ ಇರುವಾಗ ನಾವು ಯಾರೂ ಸುಮ್ಮನೆ ಕೂತ್ಕೊಳ್ಳಬಾರದು. ಇದನ್ನು ಸರಿಪಡಿಸ್ತಕ್ಕಂತಹ, ಇದನ್ನು ಪ್ರತಿಭಟಿಸ್ತಕ್ಕಂತಹ ಪ್ರವೃತ್ತಿ ಅದು ಬಹಳ ಮುಖ್ಯ. ಹಿಂದೂಗಳ ಅಸ್ತಿತ್ವದ ದೃಷ್ಟಿಯಲ್ಲಿ ಇಂತಹ ಒಂದು ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಜಾಗೃತರಾಗುವುದು ಅತ್ಯಂತ ಮುಖ್ಯವಾಗಿದೆ. ಈ ದೃಷ್ಟಿಯಲ್ಲಿ ಇವತ್ತಿನ ಈ ಪ್ರತಿಭಟನೆ ಇದೊಂದು ಅತ್ಯಂತ ಒಂದು ವಿಧಾಯಕವಾದಂತಹ, ಅತ್ಯಂತ ಮುಖ್ಯವಾದಂತಹ ಒಂದು ಕಾರ್ಯವಾಗಿದ್ದು ನಾವೆಲ್ಲರೂ ಕೂಡ ಜಾಗೃತರಾಗೋಣ. ಹಿಂದೂಗಳು ಹೆಬ್ಬಾವು ಇದ್ದಾಗೆ, ಹೆಬ್ಬಾವು ಯಾವಾಗಲೂ ಮಲ್ಕೊಂಡೇ ಇರ್ತದೆ. ಅದರ ಮೇಲೆ ಕಲ್ಲು ಬಿಸಾಡೋದು, ಕಸ ಬಿಸಾಡೋದು, ಮಕ್ಕಳೆಲ್ಲ ಅದನ್ನು ಮಾಡ್ತಾನೇ ಇರ್ತಾರೆ. ಆದರೆ ಹೆಬ್ಬಾವು ಒಂದು ವೇಳೆ ಎಚ್ಚೆತ್ತು ಬಿಟ್ಟರೆ ಎಲ್ಲರೂ ಅಲ್ಲಿಂದ ಕಾಲು ಕೆತ್ತು ಬಿಡ್ತಾರೆ. ಹಾಗೆಯೇ ನಮ್ಮ ಮೇಲೆ ದೌರ್ಜನ್ಯಗಳು ಸಾಕಷ್ಟು ಆಗ್ತಾ ಇದೆ. ನಾವು ಈಗ ಎಚ್ಚೆತ್ತ ಹೆಬ್ಬಾವಿನ ಹಾಗೆ ಆಗಬೇಕು, ಬುಸುಗುಟ್ಟಬೇಕು. ಬುಸುಗುಟ್ಟಲಿಲ್ಲ ಅಂತ ಹೇಳಿದರೆ ಇನ್ನಷ್ಟು ನಮ್ಮ ಮೇಲೆ ದೌರ್ಜನ್ಯ ಆಕ್ರಮಣಗಳು ಅದು ಮುಂದುವರಿತದೆ, ನಮ್ಮ ಅಸ್ತಿತ್ವದ ಪ್ರಶ್ನೆಯಾಗ್ತದೆ. ಈ ದೃಷ್ಟಿಯಲ್ಲಿ ಎಲ್ಲ ಹಿಂದೂ ಬಾಂಧವರು ಕೂಡ ಇದರ ಬಗ್ಗೆ ಜಾಗೃತರಾಗಬೇಕು. ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಎಲ್ಲ ವರ್ಗದವರು ಕೂಡ ಇದು ಈ ಒಂದು ವಿಷಯದಲ್ಲಿ ಜಾಗೃತರಾಗಬೇಕು. ಅನ್ಯಾಯ ಯಾರಿಗಾದರೂ ಕೂಡ ಆ ಅನ್ಯಾಯವನ್ನು ಪ್ರತಿಭಟನೆ ಮಾಡುವುದರಲ್ಲಿ ಯಾವುದೇ ಪಕ್ಷಪಾತ ಇರಬಾರದು. ಯಾರಿಗೂ ತೊಂದರೆಯಾದರೂ ಕೂಡ ನಾವು ಆ ತೊಂದರೆಯನ್ನು ಸರಿ ಮಾಡತಕ್ಕಂತಹ ದೃಷ್ಟಿಯಲ್ಲಿ ಇವತ್ತು ಎಲ್ಲ ಕಡೆಯಿಂದ ಹಿಂದೂಗಳ ಮೇಲೆ ಆಗತಕ್ಕಂತಹ ದೌರ್ಜನ್ಯವನ್ನು ಪ್ರತಿಭಟಿಸ್ತಕ್ಕಂತಹ ಈ ಒಂದು ದೊಡ್ಡ ಸಂಕಲ್ಪವನ್ನು ನಾವೆಲ್ಲರೂ ಮಾಡೋಣ. ಗೀತಾಚಾರ್ಯ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಗೀತೆಯ ಸಂದೇಶದಂತೆ ಅನ್ಯಾಯದ ವಿರುದ್ಧ ಹೋರಾಡತಕ್ಕಂತಹ ಸಂಕಲ್ಪವನ್ನು ನಾವು ಮಾಡಬೇಕು. ಕೃಷ್ಣನೇ ಹೇಳಿದ್ದಾನೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಗವಂತನ ಅವತಾರವೇ ಆದದ್ದು ಅನ್ಯಾಯದ ವಿರುದ್ಧವಾಗಿ, ಅದೇ ರೀತಿ ನ್ಯಾಯ ಧರ್ಮದ ಸ್ಥಾಪನೆಗಾಗಿ. ಆದ್ದರಿಂದ ಇವತ್ತು ಅನ್ಯಾಯದ ವಿರುದ್ಧ ಹೋರಾಡುವವರ ವಿರುದ್ಧವೇ ಇವತ್ತು ಆಕ್ರಮಣ ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಕಟಿಬದ್ಧರಾಗಿ ಇಂತಹ ಒಂದು ಅನ್ಯಾಯವನ್ನು, ಇಂತಹ ಒಂದು ಆಕ್ರಮಣವನ್ನು ಪ್ರತಿಭಟಿಸ್ತಕ್ಕಂತಹ ಒಂದು ಸಂಕಲ್ಪವನ್ನು ಮಾಡೋಣ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ.